ಆಗಿನ ಕಾಲದಲ್ಲೇ ನಡೆಸ್ಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಆರೋಗ್ಯ ಕೋರುವಂತಹ ರಾಜಮನೆತನದವರು ಆಗಿನ ಕಾಲದಲ್ಲಿ ತಮ್ಮ ದೃಢ ವ್ಯಕ್ತಿತ್ವ, ಪ್ರಗತಿಪರ ಮುನ್ನೋಟ ಅವರು ನೂರು ವರ್ಷಗಳ ಪರಂಪರೆಯನ್ನು ಮುಂದುವರಿಸಿಕೊಂಡು ಸಾಗುತ್ತಿದ್ದಾರೆ. ಇವರು ತಮ್ಮ ಬದುಕನ್ನು ಮೀಸಲಿಟ್ಟಿದ್ದಾರೆ. ನನಗೆ ಈ ರಾಜಮನೆತನದವರು ವಿಶೇಷ. ನಮ್ಮ ತಾತನವರು ಶಿರ್ಸಿಯಿಂದ ಬಂದು ಆಗಿನ ಸಂಸ್ಕೃತ ಕಾಲೇಜಿನ ಸ್ಥಾಪಿಸಿದಂಥ ರಾಜಮನೆತನದವರಿಗೆ ಅಲ್ಲಿ ಇಲ್ಲಿಯೇ ಬಂದು ಕಲಿತು ಉನ್ನತ ವ್ಯಾಸಂಗಕ್ಕಾಗಿ ಬಂದು ಅವರು ಕಲಿತು ಇಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಅದನ್ನು ಗುರುತಿಸಿ ರಾಜಮನೆತನದವರು ಆಸ್ಥಾನ್ ವಿದ್ವಾನ್ ಪಂಡಿತ ರತ್ನಂ ಶ್ರೀ ಗುರುಶಾನ್ ಶಾಸ್ತ್ರಿಗಳವರಾಗಿ ಅವರು ಬಿರುದುಗಳನ್ನು ಪಡೆದುಕೊಂಡಿದ್ದಾರೆ. ಗಳಾದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ನೆಚ್ಚಿನ ಪರಂಪರೆ ಮತ್ತು ಆಸ್ತಿಗಳ ಮಹಾನ್ ದೇಶ ಹಿಂದೂ ದೇಶ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಈ ಕಿಡ್ನಿ ತಪಾಸಣೆ ಶಿಬಿರ ಉಚಿತವಾಗಿ ಇಟ್ಕೊಂಡಿರುವ ಒಂದು ವಿಶೇಷ. ಅದರಲ್ಲೂ ಈ ವಿಶೇಷವಾಗಿ ನಮ್ಮ ಮೈಸೂರಿನ ಪ್ರಾಂತ್ಯದ ರಾಜಮಾತೆಯಾಗಿರುವಂತಹ doctor H H Highness doctor Pramoda ದೇವಿಯವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇವರು ಮೈಸೂರಿನ ರಾಜಮನೆತನದ ಗೌರವಾನ್ವಿತ ಸದಸ್ಯರಾದ ಶ್ರೀಮತಿ ಪ್ರಮೋದಾದೇವಿ ಒಡೆಯರನ್ನು.
ಹನ್ನೆರಡು ಹನ್ನೊಂದು ವರ್ಷದಿಂದ ಈ ಸಿಗ್ಮಾ ಹಾಸ್ಪಿಟಲ್ ನಡೆಸ್ಕೊಂಡು ಬಂದು ಸುಮಾರು ತಿಂಗಳಲ್ಲಿ ಮುನ್ನೂರ ಇಪ್ಪತ್ತು ಕಿಡ್ನಿ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಕೊಟ್ಟು ಎಪ್ಪತ್ತೈದು ಆಪರೇಷನ್ಸ್ ಮಾಡಿ, ಅಂದರೆ ದಿನಕ್ಕೆ ಹತ್ತು ದಿನ ಹತ್ತು ಜನಕ್ಕೆ ಆದಂಗೆ ಆಗುತ್ತೆ. ದಿನಕ್ಕೆ ಹತ್ತು ಜನಕ್ಕೆ ತಜ್ಞರು ಒಬ್ಬೊಬ್ಬರಿಗೆ ಒಂದೊಂದು ಅರ್ಧ ಗಂಟೆ ಅಂತ ಡಿಕೇಟ್ ಮಾಡಿದ್ರು ಕೂಡ ಆಲ್ಮೋಸ್ಟ್ ಫೋರ್ ಅವರ್ಸ್ ಆಗೋಗುತ್ತೆ. ಮೆಂಟಲ್ ಮಾಡೋದು ಅದು ಅವ್ರ ಪ್ರೊಫೆಷನಲ್ಸಿಗೆ ಬಿಟ್ಟಿದ್ದು ಅಂತ ನಾವು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಜೊತೆಗೆ ಪ್ರೊಫೆಷನ್ ಮ್ಯಾನೇಜ್ಮೆಂಟ್ ಮಾಡೋದು ಎಷ್ಟು ಕಷ್ಟ ಅಂತ ಆ ಪ್ರೊಫೆಷನಲ್ಲಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಮತ್ತು ಅದರದ್ದು ಅನುಭವ ಪಡೆಯೋ ಶಿಬಿರಾರ್ಥಿಗಳಿಗೂ ಕೂಡ ಗೊತ್ತಾಗುತ್ತೆ. ಅದು ನಾನಾದರೂ ಒಂದು ಮಾತಲ್ಲಿ ಹೇಳಬೇಕು ಅಂತಂದರೆ, ಇಲ್ಲಿ ಬಂದಿರೋ ತಪಾಸಣೆಗೆ ಬಂದಿರೋ ಶಿಬಿರಾರ್ಥಿಗಳಿಗೆ ಆದಷ್ಟು ತೊಂದರೆ ಬಂದ ಮೇಲೆ ತಪಾಸಣೆಗೆ ಬರೋಕ್ಕಿಂತ ತೊಂದರೆ ಬರೋಕ್ಕೆ ಮುಂಚೆನೇ ತಪಾಸಣೆ ಮಾಡಿಸ್ಕೊಂಡು ಆರೋಗ್ಯ ಕಾಪಾಡ್ಕೊಳ್ಳೋದು ಒಳ್ಳೆಯದು ಅಂತ ನಮ್ಮ ಭಾವನೆ. ಅದನ್ನು ಆ ರೀತಿಯಲ್ಲಿ ಎಲ್ಲರೂ ಸಹಕರಿಸಿದ್ರೆ ಬೇರೆಯವ್ರಿಗೂ ತೊಂದರೆ ಆಗಲ್ಲ, ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತಿನ ದಿನ ವಿಶ್ವಶಾಂತಿ ಸಂಸ್ಥೆ ಮತ್ತು ಸಿಗ್ಮಾ ಹಾಸ್ಪಿಟಲ್ ಪ್ರೊಫೆಷನಲ್ಸ್ ಇಬ್ಬರು ಸೇರಿ ಒಂದು ಆಧ್ಯಾತ್ಮ, ಇನ್ನೊಂದು ಸರ್ವಿಸ್ ಓರಿಯೆಂಟೆಡ್, ಇವೆರಡು ಸೇರಿ ವಿಶ್ವಶಾಂತಿನವರು ಆರೋಗ್ಯ ತಪಾಸಣೆ, ಆರೋಗ್ಯ, ಆಧ್ಯಾತ್ಮ ಮತ್ತು ವಿದ್ಯೆ ಇನ್ಸ್ಟಿಟ್ಯೂಷನ್ಸ್ ಅಂತ ಈಗ ತಾನೇ ಗೊತ್ತಾಯಿತು. ಜೊತೆಗೆ ನಮ್ಮ ಆರೋಗ್ಯ, ಮನಸ್ಸಿಗೆ ಶಾಂತಿ ಬರಬೇಕು ಅಂದರೆ ಆರೋಗ್ಯ ಇರಬೇಕು, ಶಾಂತಿ ಇರಬೇಕು, ಮತ್ತು ಬದುಕಿಗೆ ಒಂದು ದಾರಿ ಇದೆ, ವಿದ್ಯೆ ಇರಬೇಕು. ಈ ಮೂರು ಇಲ್ಲಿ ಕಾಂಬಿನೇಷನ್ ಇರೋದ್ರಿಂದ ಇಲ್ಲಿ ಎಲ್ಲ ಕಾರ್ಯ ಡಾಕ್ಟರ್ ಕೈಗುಣ ಎಲ್ಲರಿಗೂ ಚೆನ್ನಾಗಾಗಲಿ ಅಂತ ಹಾರೈಸಿ, ಇನ್ನು ಮುಂದಕ್ಕೆ ಎಲ್ಲ ಪೇಷಂಟ್ ಯಾರ್ಯಾರು ಪೇಷಂಟ್ಸ್ ಅಂತ ಬರ್ತಾರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಇದೇ ಥರ ಸಮಾಜ ಸೇವೆ ಮುಂದುವರಿಲಿ ಅಂತ ಹಾರೈಸಿ, ಶುಭ ಹಾರೈಸಿ, ಇಲ್ಲಿ ನನ್ನನ್ನು ಕರೆಸಿದ್ದಕ್ಕೆ ಎಲ್ಲರಿಗೂ, ಇವ್ರಿಗೆ ಟೀಮ್ ಎಲ್ರಿಗೂ ನಾನು ಧನ್ಯವಾದ ಹೇಳಿ ಮಾತು ಮುಗಿಸ್ತೀನಿ.
Nandini, Bharat news T V, Mysore.